ಅದು ಇನ್ನೊಂದು ಕೇಳ್ಕೋಬೇಕು ಪೈರಸಿ ಮಾಡ್ತಾ ಇದ್ದಾರೆ ಪಾಪ ಹೆಸರಾಗ್ ಬೈರಸಿ ಮಾಡೋದು ನಮಗೂ ವಿಲ್ ಇಲ್ಲ ಥ್ಯಾಂಕ್ ದೇ ದಯವಿಟ್ಟು ಪೈರಸಿ ಮಾಡ್ತಾ ಇದ್ದೀರಾ ಒಳ್ಳೇದು ಮಾಡಿ ಈ ತಪ್ಪಿಸಿ ಹಾಕ್ಕೊಂಡ್ರಿ ಇಲ್ಲ ಗೊತ್ತಾಗ ನಾನು ಯಾರಾದ್ರೂ ಸುಮ್ಮನೆ ಅದನ್ನು ಫೋಟೋ ಯಾರು ಅಪ್ಬೋ ಅಪ್ಲೋಡ್ ಮಾಡಿದ್ರೆ ನಿಲ್ಮೀನಿ ದಯವಿಟ್ಟು ಆ ಪರಿಸ್ಥಿತಿಗೆ ತಕ್ಕೋಬೇಡ್ರಿ ತನ್ಕೋಬೇಡ್ರಿ ಆಮೇಲೆ ರೀಲ್ಸಲ್ಲಿ ಹಾಕ್ತೀರಾ ಹಾಕಿ ತಪ್ಪಿಲ್ಲ ಸ್ವಲ್ಪ ನೋಡ್ಕೊಂಡು ತುಂಬಾ ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಪ್ರತಿಯೊಬ್ಬರು ಶ್ರಮಾನು ಇದೆ ನೀವು ಹಾಕಿ ನಿಮಗೆ ಅದರೊಳಗೆ ಇನ್ನೊಂದೇನು ಸಿಗುತ್ತೋ ಗೊತ್ತಿಲ್ಲ ನನಗೆ ಬಟ್ ನಾನು ಕೇಳ್ಕೊಳ್ಳೋದು ಇಷ್ಟೇ ನೀವು ಥಿಯೇಟರ್ ನೋಡಿದಾಗ ಎಷ್ಟು ಚೆನ್ನಾಗಿ ಅನ್ಸುತ್ತೆ ಮೊಬೈಲಲ್ಲಿ ಹೆಂಗ ಅನಿಸುತ್ತೆ ನಿಮಗೆ ಸೊ ದಯಮಾಡಿ ನೀವು ಕನ್ನಡ ಚಿತ್ರರಂಗನ ಬೆಳೆಸಿ ಅಂತ ಕೇಳ್ಕೊಳ್ತಾಯಿದ್ರಿ ಯಾರ್ಯಾರು ಬರಸಿ ಮಾಡ್ತಾ ಇದಾರೆ ಯಾರ್ಯಾರು ರೀಲ್ಸ್ಗಳಲ್ಲಿ ಹಾಕ್ತಾ ಇದಾರೆ ಯಾಕಂದರೆ ಕನ್ನಡ ಸಿನಿಮಾ ನಾನು ಬೇರೆ ಭಾಷೆಗೆ ಸಿನಿಮಾ ಮಾಡಿಲ್ಲ ಸ್ವಲ್ಪ ನಮ್ಮ ಮಣ್ಣಿನ ಸಿನ್ಮಾ ನಮ್ಮ ಕನ್ನಡ ಸಿನಿಮಾ ನಮ್ಮದು ಅಂತ ಸ್ವಲ್ಪ ಅನ್ಬಿಟ್ಟು ಯಾಕಂದರೆ ನೀವು ಮಾಡ್ತಿರೋದ್ರಲ್ಲಿ ಕರ್ನಾಟಕದಲ್ಲೇ ಇದ್ದೀರ ಇಲ್ಲೇ ಓಡಾಡ್ತಾ ಇದ್ದೀರ ಸೊ ನಿಮ್ಮ ನೀವು ಬೆಲೆ ಕೊಟ್ಟಿಲ್ಲ ಅಂದರೆ ಹೇಗೆ ದಯಮಾಡಿ ಬರಸಿ ಮಾಡೋರಿಗೆ ಹಾಗೆ ರೀಲ್ಸ್ಗಳನ್ನು ಇದ್ರಲ್ಲಿ ಮಾಡೋರಿಗೆ ದಯಮಾಡಿ ಪ್ಲೀಸ್ ಸಿಕ್ಕಾಪೊಂಡ್ರೆ ಮಾತ್ರ ಟಾಟಾ ಬಾಬೆ ಸಿನ್